ಯಾರು ಬಿಸ್ನೆಸ್ ಡೆವಲಪ್ ಆಗಬೇಕು, ಸ್ಟಾರ್ಟಪ್ ಮಾಡ್ತಾ ಇದ್ದೀನಿ ಬಿಸ್ನೆಸ್ನ ಅಂತಿದ್ದೀರೋ, ಯಾರು ಹಣಕಾಸಿನ ಸಮಸ್ಯೆ ಸಿಗಾಕೊಂಡಿದ್ದೀನಿ ಅಂತೀರೋ, ಯಾರು ಕಚೇರಿ ಕೋರ್ಟು ವಿಚಾರದಲ್ಲಿ ಸಿಗಾಕೊಂಡಿದ್ದೀನಿ ಬರ್ತಾ ಇಲ್ಲ ಅನ್ನೋರಿದ್ದೀರೋ, ಬಿಸ್ನೆಸ್ಸನ್ನು ನಾವು ಇನ್ನೂ ಅಪ್ಗ್ರೇಡ್ ಮಾಡಬೇಕು ಅಂದ್ಕೊಂಡಿದ್ರು, ಒಮ್ಮೆ ಈ ಸರ್ವಕಾರ್ಯ ಸಿದ್ಧಿ ಪೂಜೆಯನ್ನು ಮಾಡಿ ನೋಡಿ, ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ.
ಎಷ್ಟು ಸಾಹಸವಂತ ನೀನೇ ಬಲವಂತ.
ನಮಸ್ತೆ ಎಲ್ಲ ನೋಡಬೇಕು, ನಾನು ನಿಮ್ಮ ಪಂಡಿತ್ ಕಾರ್ತಿಕ್ ಡಿ ಆರ್ ಹನುಮದುರ್ಗ ನಮಸ್ಕಾರಗಳು. ಸೊ ಇವತ್ತಿನ ವಿಷಯ ಏನು ಅಂತಂದರೆ, ತುಂಬ ಜನ ಹೇಳುವಂಥದ್ದು ನಮಗೆ ಬಿಸ್ನೆಸ್ ಸರಿಯಾಗಿ ಆಗ್ತಾ ಇಲ್ಲ, ಹಣಕಾಸಿನ ಸಮಸ್ಯೆ, ಕೊಟ್ಟಿರುವಂಥ ಅಮೌಂಟು ರಿಟರ್ನ್ ಆಗ್ತಾ ಇಲ್ಲ, ಅಥವಾ ಅಮೌಂಟೇ ಬರ್ತಾ ಇಲ್ಲ, ಬಂದಿದ್ದ ಅಮೌಂಟ್ ನಿಲ್ತಾ ಇಲ್ಲ, ಅಥವಾ ತುಂಬ ಲಕ್ಷಾಂತರ ವ್ಯವಹಾರ ಮಾಡ್ತೀನಿ ಅಟ್ ಲಾಸ್ಟ್ ಡೇ ಅಂತ ಒಂದು ರೂಪಾಯಿ ಇಲ್ಲ ಅನ್ನೋರು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ವಿಷಯ ನಿಮಗೆ ತಿಳಿಯುತ್ತೆ. ಈ ವಿಚಾರಕ್ಕೆ ತುಂಬ ಜನ ಕಾಲ್ ಮಾಡುವಂಥದ್ದು ಹಣಕಾಸಿನ ಸಮಸ್ಯೆ, ಬಿಸ್ನೆಸ್ಸು, ದುಡ್ಡು ಬರ್ತಾ ಇಲ್ಲ, ಸಿಗಾಕೊಂಡಿದೆ, ಲಾಕ್ ಆಗಿದೆ. ನಮ್ಮಲ್ಲಿ ಇದಕ್ಕೆ ವಿಷ್ಣುಮಾಯದ ಮುಖಾಂತರವಾಗಿ ಕೇರಳದ ಪ್ರಸಿದ್ಧ ದೇವರು ವಿಷ್ಣುಮಾಯ ಕುಟ್ಟಿಚಾತ. ವಿಷ್ಣುಮಾಯ ಬಗ್ಗೆ ತಿಳಿಸ್ಬೇಕು ಅಂತಂದರೆ ನೋಡಿ, ವಿಷ್ಣುಮಾಯ ಅನ್ನೋದೊಂದು ವಿಷ್ಣುವಿನ ಮಾಯೆ. ಇದು ಶಿವ ಮತ್ತು ಪಾರ್ವತಿಯ ಅಂಶವಾಗಿ ಇರುತ್ತೆ. ಇದರ ಅಡಿಯಲ್ಲಿ 395 ಕುಟ್ಟಿ ಚಾತನ್ಗಳು, ಅಂದರೆ ಕುಟ್ಟಿ ಅಂದರೆ ಸಣ್ಣ ಮಗು, ಚಾತನ್ ಅಂದರೆ ಮಾಯಾಶಕ್ತಿ ಅಂತೇಳಿ, ಯಕ್ಷಶಕ್ತಿ ಅಂತಲೂ ಕರೀತಾರೆ. 395 ಕುಟ್ಟಿ ಚಾತನ್ಗಳು ಇದರ ಅಡಿಯಲ್ಲಿ ಕೆಲಸ ಮಾಡ್ತವೆ. ಆದರೆ ಇದು ಮೂಲವಾಗಿ ಮುತ್ತಪ್ಪನ ಅನ್ನುವಂಥವ್ರು ಸುಮಾರು 400 ವರ್ಷಗಳ ಹಿಂದೆ ಈ ದೈವವನ್ನು ಸಾಧಿಸಿ ಸಿದ್ಧಿಸಿ ಇಟ್ಟಿರುವಂಥದ್ದು. ಇದನ್ನ ಮೂಲ ಬಂದು ಕೇರಳದ ಕರ್ಣಾಯಿಲ್ ಅನ್ನೋದು ಮಾಹಿತಿ. ಈ ವಿಷ್ಣುಮಾಯ ಕುಟಿಚಾತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಜನ ಆಕರ್ಷಣೆ, ಬಿಸ್ನೆಸ್ ದುಡ್ಡಿನ ಆಕರ್ಷಣೆಗೆ ಬಹಳ ಒತ್ತು ಕೊಡುವಂಥದ್ದು ವಿಷ್ಣುಮಾಯ ಕುಟಿಚಾತ. ಈ ವಿಷ್ಣುಮಾಯ ಕುಟಿಚಾತ ಇದರ ಅನುಕ್ರಮವಾಗಿ ಕೆಲ ಪ್ರಯೋಗಗಳನ್ನು ನಮ್ಮಲ್ಲಿ ಅಮಾವಾಸ್ಯೆ ಇದರಲ್ಲಿ ಸರ್ವಕಾರ್ಯ ಸಿದ್ಧಿ ಪೂಜಾ ಅಥವಾ ಸರ್ವಕಾರ್ಯ ಸಿದ್ಧಿ ಪ್ರಯೋಗ ಪೂಜಾ ಅಂತ ನಡೆಸ್ತಾರೆ. ಅದು ಸರ್ವಕಾರ್ಯದಲ್ಲೂ ಅಭಿವೃದ್ಧಿ ಕೊಡುವಂಥದ್ದು ಸರ್ವಕಾರ್ಯ ಸಿದ್ಧಿ. ಇದು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನಡೆಯುವಂಥ ಪೂಜೆ ಇರುತ್ತೆ. ವಿಷ್ಣುಮಾಯ ಕುಟಿಚಾತನಿಗೆ ಈ ಪೂಜೆಯನ್ನು ಮಾಡುವಂಥದ್ದು. ಅದೇ ರೀತಿಯಾಗಿ ವಿಷ್ಣುಮಾಯ ಕುಟಿಚಾತ ಪೂಜೆಯನ್ನು ಯಾರೇ ಸರ್ವಕಾರ್ಯ ಸಿದ್ಧಿ ಪೂಜೆಯನ್ನು ಮಾಡಿಸ್ತಾರೋ ವ್ಯವಹಾರ, ಬಿಸ್ನೆಸ್ಸು, ಹಣಕಾಸು, ಲಾಕಾಕ ಪ್ರತಿಯೊಂದರಲ್ಲೂ ಅನುಕೂಲ ಆಗುವಂಥದ್ದಾಗುತ್ತೆ. ಸಾಮಾನ್ಯವಾಗಿ ಬಿಸ್ನೆಸ್ ಮಾಡುವಂಥವ್ರಿಗೆ ಈ ಮೂರು ಗೊತ್ತಿರಬೇಕು. ಏನಂತ ಹೇಳಿದ್ರೆ ಆಕರ್ಷಣ, ವಶ್ಯ, ಸ್ಥಾನ ಅಂತೇಳಿ. ಅಂದರೆ ನೋಡಿ, ಈಗ ನಿಮ್ಮಲ್ಲಿ ತುಂಬ ಜನ ಬರ್ತಾ ಇಲ್ಲ ಅಂತೇಳಿ, ಜನ ಬರೋದಕ್ಕೆ ಆಕರ್ಷಣ ಪ್ರಯೋಗದ ಮೂಲಕವಾಗಿ ಕೆಲ ತಂತ್ರಗಳನ್ನು ಮಾಡ್ಕೊಳ್ಬೋದು. ಬಂದರೆ ಪ್ರಯೋಜನ ಆಗಲ್ಲ, ಬಂದರು ನೋಡಿದ್ರು ಹೋದರು ಮುಗೀತಲ್ಲಿಗೆ. ಆದರೆ ಬಂದು ವ್ಯವಹಾರ ನಡೆಸಬೇಕು ಅಂದರೆ ಅದಕ್ಕೆ ವಶ್ಯ ಬೇಕು. ವಶ್ಯ ಅಂತಂದರೆ ಇಬ್ಬರ ಮಧ್ಯೆ ಸ್ನೇಹ ಸಂಬಂಧವನ್ನು ಏರ್ಪಡಿಸುವಂಥದ್ದು. ಬಂದು ಕೂತ್ಕೊಂಡು ಮಾತಾಡಿ ವ್ಯವಹಾರವನ್ನು ಮುಗಿಸ್ಕೋಬೇಕು. ಬಂದರೂ ಆಯಿತು, ಆಕರ್ಷಣೆ ಆಯಿತು, ಬಂದು ಕೂತು ಮಾಡಿದ ವಶವೂ ಆಯಿತು, ವ್ಯವಹಾರನೂ ಆಯಿತು, ದುಡ್ಡು ನಿಲ್ತಾ ಇಲ್ಲ, ದುಡ್ಡು ಸರಿಯಾದ ಕ್ರಮದಲ್ಲಿ ನಿಲ್ತಾ ಇಲ್ಲ ಅಂದಾಗ ಇದಕ್ಕೆ ನಾವು ಕೆಲ ಯಂತ್ರಗಳ ಮೂಲಕವಾಗಿ ದುಡ್ಡು ನಿಲ್ಲೋ ಹಾಗೆ ಲಕ್ಷ್ಮೀ ಯಂತ್ರಗಳನ್ನು ಮಾಡುವಂಥದ್ದು, ವಿಷ್ಣುಮಾಯಕ್ಕೆ ಸಂಬಂಧಪಟ್ಟ ಯಂತ್ರಗಳನ್ನ ಮಾಡಿ ದುಡ್ಡನ್ನು ನಿಲ್ಲಿಸೋ ಹಾಗೆ ಮಾಡ್ತೀವಿ. ಇದು ಮೂರು ಇರಬೇಕು, ಬರಬೇಕು, ನಡಿಬೇಕು, ನಿಲ್ಲಬೇಕು. ಬರಲಿಕ್ಕೆ ಆಕರ್ಷಣ, ನಿಲ್ಲಕ್ಕೆ ವಶಿ, ಬರಲಿಕ್ಕೆ ಆಕರ್ಷಣ, ನಿಲ್ಲಕ್ಕೆ ಲಕ್ಷ್ಮಿ ಅಥವಾ ಮಾಯಾ ಯಂತ್ರಗಳು, ತಂತ್ರಗಳು, ಬಂದು ವ್ಯವಹಾರ ಕುದಿಸ್ಲಿಕ್ಕೆ ವಶ್ಯ ಪ್ರಯೋಗ, ಈ ಮೂರನ್ನು ನಡೆಸಬೇಕಾಗತ್ತೆ ವ್ಯವಹಾರ ಅಥವಾ ಬಿಸ್ನೆಸ್ ಮಾಡುವಂಥವ್ರು. ಈ ವಿಷ್ಣುಮಾಯ ಸರ್ವಕಾರ್ಯ ಸಿದ್ಧಿ ಪೂಜೆಯಿಂದ ಈ ಎಲ್ಲವೂ ಸಹ ನಡೀತದೆ. ವಿಷ್ಣುಮಾಯ ಅಂದರೆ ಸುಮ್ಮನೆ ಸಾಮಾನ್ಯವಾಗಲ್ಲ. ಈ ವಿಷ್ಣುಮಾಯ ಪೂಜೆಗಳು ನಿಮಗೆ ನೋಡಿದ್ರೆ ಬಹಳ ವಿವಿಧ ರೀತಿಯಲ್ಲಿ ಕೇರಳ ಶೈಲಿಯಲ್ಲಿ ಮಾಡೋದು ಬಹಳ ಇದೆ. ವಿಷ್ಣುಮಾಯ ಮೂರು, ವಿಷ್ಣುಮಾಯ ಅದು ಮಾಯಾದೇವತೆ ಅಧಿಪತಿ ಇದ್ದ ಹಾಗೆ. ಅದರ ಕೆಳಗೆ ಬರುವಂಥದ್ದು 395 ಕುಟ್ಟಿಚಾತನ್ಗಳು. ಒಂದೊಂದು ಕುಟ್ಟಿಚಾತನ್ಗೆ ಅಪರಿಮಿತವಾದ ಶಕ್ತಿ ಅನ್ನುವಂಥದ್ದು ಕಾಣುತ್ತೆ. ಯಕ್ಷಶಕ್ತಿ ಅಂತ ಕರಿತೀವಿ ನಾವು. ದೇವರಿಗೆ ಇರುವಂಥ ಕಾಲು ಭಾಗದ ಶಕ್ತಿ ಆ ಮಾಯಾಶಕ್ತಿಗಳಿಗೆ, ಯಕ್ಷಶಕ್ತಿಗಳಿಗೆ ಇರುತ್ತೆ. ಒಂದೊಂದು ಕುಟ್ಟಿಚಾತ ಒಂದೊಂದು ಕೆಲಸಕ್ಕೆ ನಿಗದಿ ಇರ್ತದೆ. 390 ಕುಟ್ಟಿಚಾತ 390 ಕೆಲಸವನ್ನು ಮಾಡ್ತಾರೆ. ಒಬ್ಬ ಮನುಷ್ಯನಿಗೆ ದೇಹದಿಂದ ಹಿಡಿದು ಜ್ಞಾನದವರೆಗೂ ಜಗತ್ತಿನವರೆಗೂ ನಾನಾ ಥರದ ಸಮಸ್ಯೆಗಳನ್ನು ನೋಡ್ಬೋದು, ನಾನಾ ಥರದ ಸಮಸ್ಯೆಗಳನ್ನು, ಚೇಷ್ಟೆಗಳನ್ನು ಅನುಭವಿಸೋದಿರುತ್ತೆ. ಆ ಒಂದೊಂದು ಕೆಲಸಕ್ಕೆ ಒಂದೊಂದು ಕುಟ್ಟಿಚಾತ ಅಂತೇಳಿ ವಿಷ್ಣುಮಾಯ ಅವರು ನಿಗದಿ ಮಾಡಿದ್ದಾರೆ. ಇದಕ್ಕೆ ಕೆಲ ಬಲಿ ಪೂಜೆಗಳು ಮಾಡೋರಿದ್ದಾರೆ, ಅಥವಾ ಮದ್ಯ ಸೇವನೆ ಮಾಡುವಂಥವ್ರು ಇದ್ದಾರೆ, ಹಲವಾರು ರೀತಿಯಾದ ಸೇವೆಗಳನ್ನ ಮಾಡ್ತಾರೆ. ಇದೊಂದು ಮಗು ಸ್ವರೂಪ ಅಂತಲೂ ಕರೀತೇವೆ, ಮಗುವಿನ ಸ್ವರೂಪದಲ್ಲಿರುವಂತಹ ದೈವ. ಅದಕ್ಕೆ ಯಾರು ಶ್ರದ್ಧಾಭಕ್ತಿಯಿಂದ ನಡೆದು ಆ ಪೂಜೆ ಪುನಸ್ಕಾರನ ಆರಾಧಿಸ್ತಾರೋ ಅವ್ರಿಗೆ ಖಂಡಿತವಾಗ್ಲೂ ತನ್ನ ಸರ್ವ ಕಾರ್ಯದಲ್ಲೂ ಸಿದ್ಧಿಯನ್ನು ಆ ವಿಷ್ಣುಮಾಯ ಕುಟ್ಟಿಚಾತ ಅನ್ನುವಂಥದ್ದು ಮಾಡುತ್ತೆ. ಈ ವಿಷ್ಣುಮಾಯ ಕುಟ್ಟಿಚಾತ ಸರ್ವಕಾರ್ಯ ಸಿದ್ಧಿ ಪೂಜೆ ಅಮಾವಾಸ್ಯೆ ದಿನ ಮಾತ್ರ ಮಾಡಲಿಕ್ಕೆ ಆಗುವಂಥದ್ದು, ಬೇರೆ ಯಾವ ದಿವಸನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಯಾರೋ ಬೇರೆ ದಿನ ಮಾಡ್ತೀವಿ ಅಂದರೆ ಅದು ಪ್ರಯೋಗವೂ ಆಗಲ್ಲ. ಮತ್ತು ನಮ್ಮಲ್ಲಿ ನಾವು ಸಾಧನೆ ಮಾಡುವಂಥ ವಿಷ್ಣುಮಾಯ ಮೂಲ ಸ್ಥಳದಿಂದಲೇ ನಾವು 3 ದಿನ ಕೇರಳದ ಕರುಣಾಯಿಲ ಅನ್ನುವಂಥ ಅದು 400 ವರ್ಷದ ದೇವಸ್ಥಾನ, ಈಗಿಂದಲ್ಲ, 400 ವರ್ಷ ದೇವಸ್ಥಾನ. ಯಾರು ಮೂಲ ಪುರುಷ ಮುತ್ತಪ್ಪನನ್ನುವಂಥವರು ವಿಷ್ಣುಮಾಯವನ್ನು ಮೊದಲ ಬಾರಿಗೆ ಸಾಧಿಸಿದ್ರೋ ಸ್ವತಃ ಅವರ ವಂಶಸ್ಥರಲ್ಲೇ ನಡೆಸ್ತಿರುವಂತಹ ಕರುಣಾಯಿಲ ಅನ್ನೋ ಸ್ಥಾನದಿಂದ ಸ್ವತಃ 3 ದಿವಸ ಅಲ್ಲೇ ಇದ್ದು ಕೆಲ ಪೂಜೆಗಳನ್ನ ಮಾಡಿಕೊಂಡು ಆ ವಿಷ್ಣುಮಾಯ ಅನ್ನೋ ಆರಾಧನೆ ಮಾಡಿ ತಂದಿರುವಂಥದ್ದು. ಅದೇ ವಿಧವಾಗಿ ಅದೇ ಶೈಲಿಯಲ್ಲಿ ನಮ್ಮಲ್ಲಿ ಪೂಜೆಗಳು ನಡೀತಾ ಬಂದಿದೆ. ವಿಷ್ಣುಮಾಯ ಕುಟಿಚಾತ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನುವಂಥದ್ದನ್ನು ಸ್ವತಃ ನೀವು ಸಹ ಅನುಭವ ಪಡ್ಕೊಳ್ಬಹುದು. ನಮಸ್ಕಾರ.
ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ.